ನೀರಿನ ಗಂಡ, ಚೇಳಿನ ಗಂಡ, ಜಲಗಂಡ, ಯಮಗಂಡ, ವಿಷಗಂಡ, ನೇಣಗಂಡ, ಎಲ್ಲ ಗಂಡಾಂತರನ ಕಳೆದುಳಿದ್ರೆ ಮಾತ್ರ ನೂರು ವರ್ಷ ಆಯಸ್ಸು. ಆದರೂ ಕೂಡ ಗ್ಯಾರಂಟಿ ಇಲ್ಲ. ಆ ಉಳಿದಂಥ ಐವತ್ತು ವರ್ಷದಲ್ಲಿ ನೀನು ದೇಶವನ್ನು ಸುತ್ತುವುದಕ್ಕಾಗಲಿ ಕೋಶನು ಓದಕ್ಕಾಗಲಿ ಸಾಧ್ಯವಿಲ್ಲ. ಹೇ ಮಾನವ, ಈ ಯುಗದ ಪ್ರಮಾಣದಂತೆ ನೀನು ತಿಳ್ಕೋಬೇಕಾಗ್ತಕ್ಕಂಥದ್ದಿಷ್ಟೇ. ಈ ಮೂರು ಪದಗಳನ್ನು ಮಾತ್ರ ಅರ್ಥ ಮಾಡ್ಕೊ ಅಂತ ಹೇಳಿಬಿಟ್ರು. ಯಾವ ಪದಗಳನ್ನು? ತಿಳಿ, ಉಳಿ, ಕಳೆ. ತಿಳಿ ಎಂದರೆ ತೆಳ್ಳತಕ್ಕಂಥ ನೀರಲ್ಲ. ಈ ಉಳಿ ಅಂದರೆ ಈ ಸಾರ್ಗ ಹಾಕೋ ಹುಣಸೆಕಾಯಿ ಕಣವ. ಈ ಕಳೆ ಅಂದರೆ ಗದ್ದೆ ತೋಟದಲ್ಲಿ ಬೆಳೀತದಲ್ಲ ಸತ್ಯ ಅದಲ್ಲ. ತಿಳಿ ಹಲವಾರು ರಾಮಾಯಣ, ಮಹಾಭಾರತ, ಹಲವಾರು ಸತ್ಯಸಂಧರ ಚರಿತ್ರೆಗಳನ್ನು, ಆ ಪುಣ್ಯಾತ್ಮರ ಚರಿತ್ರೆಗಳನ್ನು, ಆ ಭಗವಂತನ ಲೀಲೆಯನ್ನು, ನಿನ್ನ ಜನ್ಮದ ರಹಸ್ಯವನ್ನ, ನಾನ್ಯಾರು ಎಂಬುದನ್ನು ನೀನು ತಿಳಿ. ತಿಳಿದು ನೋಡಲು ಮನುಜ. ಕಳೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತಕ್ಕಂಥ ಅರಿಷಡ್ಗಳನ್ನು ಕಳೆದು ಹಾಕಬೇಕು. ಪರಸ್ತ್ರೀಯರನ ಕಥಂಗಿಯರಂತೆ ಭ್ರಮಿಸೋ, ಪರರ ಸೊತ್ತನ ಮಣ್ಣಿನ ಗೆಡ್ಡೆ ಎಂದದಿ ನೋಡೋ. ದ ಆ ಪರರ ಸೊತ್ತನ್ನ, ಬೇರೆ ಒಂದು ವಸ್ತುವನ್ನ, ಬೇರೆ ಒಂದು ಪದಾರ್ಥವನ್ನ ಮಣ್ಣಿನ ಗೆಡ್ಡನ್ನೇ ನೀನು ಭ್ರಮಿಸು. ಇಹದಲ್ಲಿ ಕೀರ್ತಿಯನ್ನ, ಪರದಲ್ಲಿ ಸದ್ಗತಿಯನ್ನು ಕೊಡ್ತಕ್ಕಂಥ ಪರಾಪರ ವಸ್ತುವಾದಂಥ ಭಗವಂತ ನೀನು ಧ್ಯಾನ ಮಾಡುವಂತಾರೆ. ಇಲ್ಲಿಗೆ ನಮ್ಮ ಕಲಿಯುಗದಲ್ಲಿ ಏನಾಗಿದೆ ಅಂದರೆ, ಎಲ್ಲಿದ್ದ ಅಂದರೆ ದೇವರು, ದೇವರೇ ಇಲ್ಲ, ನಾನೇ ನಾನೇ ಈಶ್ವರ, ನಾನೇ ಸರ್ವೇಶ್ವರ, ನಾನೇ ಲೋಕೇಶ್ವರ, ಎಲ್ಲೆಲ್ಲಿಯೂ ನಾನು. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೋ ಬಾರದೋ ಕಷ್ಟಗಳು. ಹೌದಪ್ಪ. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೋ ಬಾರದೋ ಕಷ್ಟಗಳು. ಕಾಮಿತ ಫಲವೀವ ಕರುಣಾಮಯನ, ಕಾ ಕಾಮಿತ ಫಲವೀವ ಕರುಣಾಮಯನ, ಪ್ರೇಮದಿ ಭಜಿಸಿದ ಭಕ್ತರಿಗೆ ತಾ.
ಪ್ರೇಮದಿ ಭಜಿಸಿದ ಭಕ್ತರಿಗೆ ತಾ ಸ್ವಾಮಿಯ ನಂಬಿದ ಭಕ್ತರಿಗೆ ಬಾರದೋ ಕಷ್ಟಗಳು. ತರಳ ಪ್ರಹ್ಲಾದನು ಅರಿಯೋಡೆ ನಾರಾಯಣ ನಾರಾಯಣ ನಾರಾಯಣ. ತರಳ ಪ್ರಹ್ಲಾದನು ಹರಿಹರಿಯದೊಡೆ ತರಳ ಪ್ರ ಭರದಿ ಕಂಬದಿ ಬಂದೋ ಪೊರೆಯಲಿಲ್ಲವೇ. ವರ ಧ್ರುವ ಪಾಂಚಾಲಿ ಆಗಲೆಗೆ ತಾ ವರ ಧ್ರುವ ಪಾಂಚಾಲಿ ಆಗಲೆಗೆ ತಾ ಮೋಕ್ಷವನ್ನು ಕೊಟ್ಟೋ ಪೊರೆಯಲಿಲ್ಲವೇ. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೂ ಬಾರದೋ ಕಷ್ಟಗಳು. ಆ ಭಗವಂತನನ್ನು ನಂಬಿದಂಥ ಭಕ್ತರಿಗೆ ಮಾತ್ರ ನಂಬಿಕೆಯೇ ದೇವರು. ಗೊಂಬೆಗೆ ಕೈ ಮುಗಿದರೂ ನಂಬಿಕೆ ಇರಬೇಕಯ್ಯ. ಒಂದು ಕಲ್ಲನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ, ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ. ನಮ್ಮ ಶ್ರೀಮಾನ್ ಮಂಜಪ್ಪನವರು ಇಲ್ಲಿ ಇದ್ದಾರೆ, ಈ ಕಲ್ಲಿನಲ್ಲಿ ದೇವರಿದ್ದಾನೆ, ಹೊಲ್ತವೇನೋ ಅವನು ಮುನಿಯಪ್ಪನ ಮಾಡ್ತೀವಿ, ನಾವೇನು ತೀರ್ಥದಿಂದ ತಂದು ಮಾಡ್ತೀವ ದೇವ್ರನ್ನ? ಅಲ್ಲಿರ್ತಕ್ಕಂಥ ಒಂದು ಕಲ್ಲಿಗೆ ನಾವು ತೀರ್ಥ ಪ್ರೋಕ್ಷಣೆ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ಆದರೆ ಆ ನಂಬಿಕೆ ನಮಗಿರಬೇಕು. ಗೊಂಬೆಗೆ ಕೈ ಮುಗಿದರೂ ನಂಬಿಕೆ ಇರಬೇಕಯ್ಯ. ಕಡುಕೋಪರಿಂ ಕಳನು ಕಡಗವನ ಬಿಡಿದು ನೀನು ಒಡೆಯನೆಲ್ಲಿ ಕಣ್ಣೀರು ಆರ್ಪಡಿಸಿದ ಆಗ ಸಡಗದಿಂ ಕಂಬದಿಂದ ದೊಡೆದು ಬಂದು ಸಿಂಹಾವತಾರದಲ್ಲಿ ಭಕ್ತ ಶ್ರವಣಿಯಾದ ಭಕ್ತ ಪ್ರಹ್ಲಾದನ ಕಾಪಾಡ್ಬಿಟ್ಟ ಭಗವಂತ. ಎಲ್ಲಿದ್ದಾನೆ ದೇವರು ಅಂದ ಅವನು. ಆಕಾಶದಲ್ಲಿ ಅಲ್ಲೂ ಇದ್ದಾನೆ, ಭೂಮಿಯಲ್ಲಿ ಇಲ್ಲೂ ಇದ್ದಾನೆ, ಈ ಕಂಬದಲ್ಲಿ ಅಪ್ಪ ಕರೆದ್ರೆ ಅದರೊಳಗೂ ಇದ್ದಾನೆ ಎಂದ ಆ ಭಕ್ತನ ಆಗ್ತಕ್ಕಂಥ ಪ್ರಹ್ಲಾದ ಭಕ್ತ ಶಿರೋಮಣಿ. ಆಗಾರ ನಾನು ಅವನನ್ನು ನೋಡಲೇಬೇಕು, ನಾ ಅವನು ನನಗೆ ವೈರಿ, ತೋರಿಸವನನ್ನ.
ಕೂಗಿ ಕರೆದರೆ ಬಾರದಿಹನೆ ಎನ್ನಯ್ಯ ಕೂಗಪ್ಪ. ಆ ಕಂದ ಕೂಗದಂತೆ ಪುಟ್ಟ ಬಾಲಕ ಇಲ್ಲಿದ್ದಾನೆ ಹರಿ ಎಂದ ಒಡನೆಯೇ ನೀನು ಹೇಳಿದ ಮೇಲೆ ಅವನು ಇದ್ದೇ ಇರ್ತಾನೆ, ಇದು ಶತಸಿದ್ಧ ಅಂತ ಹೇಳಿ ಆ ಉಕ್ಕಿನ ಗದೆಯನ್ನು ಎತ್ತಿ ಆ ಕಂಬಕ್ಕೆ ಬೈಡ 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 ಹೊಡಿತಾ ಇದ್ದಾನೆ. ಸರ್ವ ರಕ್ಷಕನಾಗ್ತಕ್ಕಂಥ ಭಗವಂತ ಆ ಕಮಂದ ಕಂಬದಿಂದ ನೃಸಿಂಹಾವತಾರದಲ್ಲಿ ಥಟ್ಟನೆ ಪ್ರತ್ಯಕ್ಷವಾಗ್ಬಿಟ್ಟ. ಹಿರಣ್ಯಾಕ್ಷನವದನ್ನು ಸೀಳಿ ಕರ್ಣನ ಕಿತ್ತು ಮಾಲೆ ಹಾಕಿಕೊಂಡು ಆ ಪ್ರಹ್ಲಾದನಿಗೆ ಶಾಶ್ವತವಾದ ಕೀರ್ತಿಯನ್ನ, ಶಾಶ್ವತದ ಪದವಿಯನ್ನು ಕೊಟ್ಬಿಟ್ಟ. ಅಂತಹ ಭಗವಂತ ನಂಬಿ ಕರೆದರೆ ಬಾರದಿಹನೇನಯ್ಯ. ತುಂಬಿದ ರಾಜಸಭೆಯಲ್ಲಿ ತನ್ನ ಪತಿಗಳ ಐವರ ಎದುರಿನಲ್ಲಿಯೇ ಮಹಾಸತಿಯಾಗಿರ್ತಕ್ಕಂಥ ಆ ಯಾಜ್ಞಸೇನಿ, ಏನು ನಾವೇನು ದ್ರೌಪದಿ ಅಂತ ಕರಿತೀವಲ್ಲ, ಆ ಮಹಾತಾಯಿಯ ಸತ್ಯಸಂಧರ ಸತಿಯ ಆ ಸೀರೆಯನ್ನು ಹಿಡಿದು ಎಳಿತಾ ಇದ್ದಾನೆ ದುಷ್ಟನಾದ ದುಶ್ಯಾಸನ. ಇವರೆಲ್ಲರ ಎದುರಲ್ಲಿ ಇವಳು ಮಾನ ಕಳೆಯಬೇಕು. ಭಗವಂತನಲ್ಲಿ ಮೊರೆ ಇಟ್ಟಂತೆ ಪರಮಾತ್ಮ ಆಜ್ಞಾಧಾರಕಾಗಿ ಕುಳಿತಿದ್ದಾರೆ ನನ್ನ ಪತಿಗಳು, ಕಾಪಾಡುವರು ಯಾರು, ನನಗೆ ಗತಿ ಇಲ್ಲ, ನೀನೇ ಅಲ್ಲವೇ ನನಗೆ ಗತಿ, ಇನ್ಯಾರಿದ್ದಾರೆ ಕೃಷ್ಣ. ಪೊರೆಯೋ ಮುರಗರಿ ಏ ಪಕ್ಷಿವಾಹನನೆ ಎನಗ ಅಕ್ಷಯಾಂಬರವನಿತ್ತು ರಕ್ಷಿಸೋ ಜನಾರ್ದನ ಕೃಷ್ಣ. ಎಂದ ಒಡನೆಯೇ ಮುಟ್ಟಿತೋ ಆ ತಾಯಿಗೆ ಆ ಭಕ್ತಿ. ಭಗವಂತನ ಆ ಕಿವಿಗೆ ಆ ತಾಯಿ ಕೂಗಿದ ಕೂಗೆ ತಟ್ಟಿಬಿಡ್ತೋ. ನಿಂತಲ್ಲಿಯೇ ಆ ಕೃಷ್ಣ ಪರಮಾತ್ಮ ಬಿರಿ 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 ಅಕ್ಷಯಾಮರು ಬಿಟ್ಬಿಟ್ಟ. ದುಶ್ಯಾಸನ ಸೀರೆಯನ್ನು ಎಳೆದು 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 ಸಾಕಾಗ್ದ. ಎಷ್ಟು ಎಳೆದರೂ ಕೂಡ ಆ ತಾಯಿಯ ಮಾನಭಂಗವಾಗಲಿಲ್ಲ. ಎಳೆದ ಅವನು ಸಾಕಾದ್ನ ವಿನಃ ಮಾನಭಂಗವಾಗಲಿಲ್ಲ. ಅದಕ್ಕೋಸ್ಕರ ಹೇಳ್ತಾರೆ, ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ನಂಬಲಾರದೆ ಕೆಟ್ಟರೋ. ಕರಿರಾಜ ವರಧಾನ ಕಾಮಿತ ಬಲಧಾನ, ಕರಿರಾಜ ವರದಾನ ಕಾಮಿತ ಬಲದಾನ, ಕರಿರಾಜ ವರದಾನ ಕಾಮಿತ ಬಲದಾನ, ಕರಿರಾಜ ವರದಾನ ಫಲದಾನ ಪುರಂದರ ವಿಠಲನ ಪುರಂದರ ವಿಠಲನ ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ನಂಬ ಕೆಟ್ಟರೋ. ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ. ಭಗವಂತನನ್ನು ನಂಬಲಾರದ ಪ್ರಪಂಚದಲ್ಲಿ ಅದೆಷ್ಟೋ ಜನ ಕೆಟ್ಟು ಹೋದರು. ನಂಬಲಾರದ ಕೀಚಕ ಕೆಟ್ಟ, ನಂಬಲಾಗದಿದ್ದ ದುರ್ಯೋಧನ ಕೆಟ್ಟ, ನಂಬಲಾಗದ ಹಲವಾರು ಶಿಶುಪಾಲ ದಂತವಕ್ರಾದಿಗಳು ಭಗವಂತನನ್ನೇ ವೈರಿ ಮಾಡಿಕೊಂಡು ಈ ಪ್ರಪಂಚದಲ್ಲಿ ಭೂಗತ ಆಗ್ಬಿಟ್ರು. ಆದರೆ ಭಗವಂತನನ್ನು ನಂಬಿದ ಆ ಪರಮಾತ್ಮ ತಾನೆಂದಿಗೂ ತಾನು ಕೈ ಬಿಡಲಾರ ಅಂದಮೇಲೆ ಅಂತಹ ನಂಬಿಕೆಯಿಂದ ಆ ಭಗವಂತನ ಸ್ಮರಣೆಯನ್ನ, ಆ ಸರ್ವಂತರ್ಯಾಮಿ ಆತಕ್ಕಂಥ ಭಗವಂತನನ್ನ ಯಾವ್ದು ಮನೆ ದೇವರು ತಮ್ಮದು?
ಯಾವುದಪ್ಪ
ಗೌಡ
ಮನೆ ದೇವ್ರು ಯಾವುದವ?
ನಂಜುಂಡೇಶ್ವರ. ಆ ಶಿವ ತಾನು ಕೈ ಬಿಡಲ್ಲ.
ಬರಲ್ಲ.
ನಂಜನಗೂಡು ನಂಜುಂಡೇಶ್ವರ ಆ ಭಗವಂತ ಕಾಪಾಡ್ತಾನೆ. ಏಕೆಂದರೆ ಈ ನಮ್ಮ ಮನುಕುಲಕ್ಕೆ ಮುಖ್ಯವಾಗಿ ನಾವು ಅನ್ನೋದು ದೇವರನ್ನು ನಾವು ನಂಬಿದ್ದೀವಿ, ಅದಕ್ಕೆ ನಂಬಿಕೆಯೇ ದೇವರು ಅನ್ನೋದು. ನಿಮ್ಮನೆ ದೇವರು ಯಾವುದು? ತಿರುಪತಿ ತಿಮ್ಮ ರಂಗನಾಥ ಸ್ವಾಮಿ.
ರಂಗನಾಥ ಸ್ವಾಮಿ.
ಅವ್ರ ಮನೆ ದೇವರು ನಂಜುಂಡೇಶ್ವರ, ನಮ್ಮನೆ ದೇವರು ಗುಡ್ಡದರಂಗ. ಹೀಗೆ ಹಲವಾರು ರೀತಿಯಲ್ಲಿ ನಮ್ಮ ನಂಬಿಕೆಯನ್ನು ನಾವು ತೋರ್ಪಡಿಸುತ್ತಾ ಆ ಭಗವಂತನ ನಂಬಿ ಕರಿತಾ ಇದ್ವಿ ಅಂದಮೇಲೆ ಆ ನಂಜುಂಡೇಶ್ವರನ ಪ್ರಾರ್ಥಿಸಿಕೊಂಡು ಮುಂದೆ ಕಥಾಭಾಗದ ಕಡೆ ಹೋಗೋಣ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಯಲ್ಲ, ಗಂಧ ತುಂಬೈತೆ ಗುಡಿಯಲ್ಲ ನಂಜುಂಡ, ಗಂಧ ತುಂಬೈತೆ ಗುಡಿಯಲ್ಲ ನಂಜುಂಡ, ಅಪ್ಪ ನಂಜುಂಡ ನೆಲೆಗೊಂಡೋ, ಅಪ್ಪ ನಂಜುಂಡ ನೆಲೆಗೊಂಡೋ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ತಿಂಗ ತಿಂಗಳಿಗೂ ಗಂಧ ತುಂಬೈತೆ ಗುಡಿಯಲ್ಲ, ಗಂಧ ತುಂಬೈತೆ ಗುಡಿಯಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು. ಹೌದಪ್ಪ.
ಎದ್ದೇಳೋ ನಂಜುಂಡು ಎಷ್ಟೊತ್ತು ಸುಖ ನಿದ್ರೆ. ದೇವಾ ದೇವಾ ಎದ್ದೇಳೋ ನಂಜುಂಡು ಎಷ್ಟೊತ್ತು ಸುಖ ನಿದ್ರೆ, ಎದ್ದೇಳೋ ನಂಜುಂಡು, ಎದ್ದೇಳೋ ನಂಜುಂಡು. ಆನೆ ಬಂದಾವೆ ಅರಮನೆಗೆ, ತಾಳ ಆನೆ ಬಂದಾವೆ ಅರಮನೆಗೆ, ಆನೆ ಬಂದಾವೆ ಅರಮನೆಗೆ ನಂಜುಂಡು ಭಕುತರು ಬಂದವರೇ ದರುಶನಕ್ಕೆ, ನಿನ್ನ ಭಕುತರು ಬಂದವರೇ ದರುಶನಕ್ಕೆ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಯಲ್ಲ, ಗಂಧ ತುಂಬೈತೆ ಗುಡಿಯಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು. ಎಡಗಾಲಯ್ಯನ ತೇರು ಬಲಗಾಲಯ್ಯನ ತೇರು, ರಾಟಾಳೆ ತೇರೋ ಕೈ ತೇರೋ, ಎಡಗಾಲಯ್ಯನ ತೇರೋ ರಾಟಾಳೆ ತೇರೋ ಕೈ ತೇರೋ, ರಾಟಾಳೆ ತೇರೋ ಅಪ್ಪ ನಂಜುಂಡನಿಗೆ ಎದ್ದೇಳೋ ಬೇಗ ದೇವಾ, ಎದ್ದೇಳೋ ಬೇಗ ನಂಜುಂಡೇಶ. ತಿಂಗ ತಿಂಗಳಿಗೋ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಯಲ್ಲ, ಗಂಧ ತುಂಬೈತೆ ಗುಡಿಯಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು. ನಂಜುಂಡೇಶ್ವರ ಸ್ವಾಮಿಯ ಪಾದಕ್ಕೆ ಗೋವಿಂದ. ಮೃತರಾದ ಮಂಜ ಮಂಜಪ್ಪನವರ ಪಾದಕ್ಕೆ ಗೋವಿಂದ. ಆ ಮನೆ ದೇವರು ಆ ನಂಜುಂಡೇಶ್ವರ ನಂಜನ್ನೇ ನುಂಗಿಲಿ ನುಂಗಿ ನಂಜುಂಡೇಶ್ವರ ಅಂತ ಹೆಸರನ್ನು ಪಡ್ಕೊಂಡಂತವನು
ಮಂಜುನಾಥನ ಮೇಲೆ ಒಂದು ಆಡ್ಬಿಡಿ ಕೀರ್ತನೆ.
ಹ್ಮ್
ಇವ್ರ ಹೆಸರೇ ಮಂಜಣ್ಣ.
ಮಂಜಪ್ಪ.
ಹ್ಮ್ ಅದ್ರ ಮೇಲೆ ಒಂದು ಅಡಿತಿ
ಹೌದು.
ಸರ್.
ಆಡ್ತಾರೆ.
ಆಯ್ತು. ಏನ?
ಈಗ ಅಂಚ ಅಂತಹ ನಂಜುಂಡೇಶ್ವರ ಮಂಜಪ್ಪನವರನ್ನ
ಹ್ಞೂ
ತನ್ನ ಪಾದದೊಳಗೆ ಸೇರಿಸ್ಕೊಂಡಿದ್ದಾನೆ.
ಹೌದು
ಹುಟ್ಟು ಸಹಜ, ಸಾವು ಖಚಿತ. ಸತ್ತವರಿಗೆ ಹೇಳಲೇಕೆ, ಹೆತ್ತವರು ಸತ್ತವರು ಎಲ್ಲ ಸತ್ತು ಹೋಗ್ತಾರೆ. ಆದರೆ ಮನುಷ್ಯ ತಾನು ಬದುಕಿದ್ದಾಗ ಏನು ಮಾಡ್ದ ಅಂತಕ್ಕಂಥದ್ದೇ ಒಂದು ವಿಚಾರ. ಅಷ್ಟು ಬಿಟ್ಟರೆ ಇಲ್ಲಿ ಹುಟ್ಟು ಸಾವು ಖಚಿತವಾದದ್ದು. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ ಅಷ್ಟೇ ಇಲ್ಲಿ. ಅವರ ಹೆಸರಿನ ಮೇಲೆ ಒಂದು ಗಾನವನ್ನು ಹಾಡಿ ಅನಂತರ ನಾವು ಕಥಾಭಾಗದ ಕಡೆ ಹೋಗೋಣ.
ಹೌದೌದು.
ಹೇಗೆ ಮರೆಯಾಲಿ ಮಂಜಪ್ಪ ನಿಮ್ಮ ಮಾರೇ ಮಣ್ಣಿನ ಒಳಗೆ ಕಳುಹಿಸಿ ಆ ಶಿವನ ಬಳಿಗೆ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಮಂಜಪ್ಪ ನಿಮ್ಮ ಮರೆಸಿ ಮಣ್ಣಿನ ಒಳಗೆ. ಓ ಕಳುಹಿಸಿ ಭಗವಂತನ ಬಳಿಗೆ, ಆ ಕಳುಹಿಸಿ ಭಗವಂತನ ಬಳಿಗೆ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಮಂಜಪ್ಪ ನಿಮ್ಮ ಮರೇತಿ ಮಣ್ಣಿನ ಒಳಗೆ. ಓ ಕಳುಹಿಸಿ ಭಗವಂತನ ಬಳಿಗೆ, ನಿನ್ನ ಕಳುಹಿಸಿ ಭಗವಂತನ ಬಳಿಗೆ. ಹನ್ನೊಂದರ ದಿನವಾಯ್ತು ಕಂದ, ಹೊಸ ಬಟ್ಟೆ ತಂದವ್ರೆ ಮಂಜಪ್ಪ. ಹನ್ನೊಂದನೇ ದಿನವಾಯ್ತು ಕಂದ, ನಿನಗೆ ಹೊಸ ಬಟ್ಟೆ ತಂದವ್ರೆ ಮಂಜಪ್ಪ. ಹಾಲು ತುಪ್ಪವ ಎರೆದು ಕಣ್ಣೀರ ಇಡುತ್ತವ್ರೆ ಮಕ್ಕಳು. ಆಗ ಹಾಲು ತುಪ್ಪವ ಎರೆದು ಕಣ್ಣೀರ ಇಡುತ್ತವ್ರೆ ಮಕ್ಕಳು.
ಏಕೆ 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 ಏಕೆ
ಏ ಹೇಗೆ ಮರೆಯಾಲಿ, ಹೇಗೆ
ಮರೆಯ
ಏಕೆ
ಮರೆಯಾಲಿ ಮಂಜಪ್ಪ ನಿಮ್ಮ ಮರೆಸಿ ಮಣ್ಣಿನ ಒಳೆ. ಓ ಕಳುಹಿಸಿ ಭಗವಂತನ ಬಳಿಗೆ, ನಿನ್ನ ಕಳುಹಿಸಿ ಭಗವಂತನ ಬಳಿಗೆ. ಲ ಲ ಲ ಲ ಲ ಲ. ಊರಿಗೊಳ್ಳೆವರಂತೆ ನೀವು, ಈ ಕೇರಿಗೊಳ್ಳೆವರಂತೆ ನೀವು. ಹೌದು, ಊರಿಗೊಳ್ಳೆವರಂತೆ ನೀವು, ಈ ಕೇರಿಗೊಳ್ಳೆವರಂತೆ ನೀವು. ಮಂಜಪ್ಪ ಅಯ್ಯೋ ಶಿವನೇ, ಊರಿಗೊಳ್ಳೆ ನೀವು, ಈ ಕೇರಿಗೊಳ್ಳೆವರಂತೆ ನೀವು. ಊರ ಬಿಟ್ಟು ಕಾಗ ನಿನ್ನ ಬಳಗಾದ ದುಃಖ ನಿಲ್ಲದಲ್ಲೋ. ನೀನು ಊರ ಬಿಟ್ಟು ಕಾಡಿಗೋಗುವಾಗ ನಿನ್ನ ಬಳಗಾದ ದುಃಖ ನಿಲ್ಲದಲ್ಲೋ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಮಂಜಪ್ಪ ನಿಮ್ಮ ಮರೆಸಿ ಮಣ್ಣಿನ ಒಳಗೆ. ಓ ಕಳುಹಿಸಿ ಶಿವನ ಬಳಿಗೆ. ಊರಾಳೋ ದೊರೆಯಂಗೆ ಇದ್ದೆ, ನಾಡಾಳೋ ರಾಜನಂಗೆ ಬೆಳೆದೆ. ಅಪ್ಪ ಊರಾಳೋ ರಾಜನಂಗೆ ಇದ್ದೆ, ನಾಡಾಳೋ ದೊರೆಯಂಗೆ ಮೆರೆದೆ. ಅಪ್ಪಾಜಿ ಅಪ್ಪಾಜಿ ಊರಾಳೋ ರಾಜನಂಗೆ ಇದ್ದೆ, ನಾಡಾಳೋ ದೊರೆಯಂಗೆ ಬಂದೆ. ಮಕ್ಕಳ ತಬ್ಬಾಲಿ ಮಾಡಿ ನಮ್ಮಿಂದ ದೂರಾದೆ ತಂದೆ. ನೀನು ಮಕ್ಕಳ ತಬ್ಬಾಲಿ ಮಾಡಿ ನಮ್ಮಿಂದ ದೂರಾದೆ ತಂದೆ.
ಹೇಗೆ ಮರೆಯಾಲಿ ಮಂಜಪ್ಪ.
ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಮಂಜಪ್ಪ ನಿಮ್ಮ ಮಣ್ಣಿನ ಒಳಗೆ ಆ ಕಳುಹಿಸಿ ಭಗವಂತನ. ಊರಾಚೆ ಹೊಲದಲ್ಲಿ ನೀನು ನಿನ್ನ ಬಂಧು ಬಳಗ, ನೀ ಪಡೆದಂಥ ಮಕ್ಕಳು ಎತ್ತಿ ಹಾಡಿಸಿ ಬೆಳೆಸಿ ಕೈ ತುತ್ತ ಉಣಿಸಿ ನನ್ನ ಮಕ್ಕಳು ಹಾಗಿರಬೇಕು ಹೀಗಿರಬೇಕು, ವಿದ್ಯಾವಂತರಾಗಬೇಕು, ನಾಲ್ಕು ಜನಗಳ ಮಧ್ಯದಲ್ಲಿ ನಿಂತು ಮಾತಾಡ್ತಕ್ಕಂಥ ಶಕ್ತಿ ಉಳ್ಳಂಥವರಾಗಬೇಕು. ತಂದೆ ತಾಯಿಗಳ ಆಸೆ ಇದೆ ತಾನೆ, ಯಾವ ತಂದೆ ತಾಯಿಗಳೇ ಆಗಲಿ, ನನ್ನ ಮಕ್ಕಳು ಕೆಟ್ಟೋಗ್ಲಿ ನನ್ನ ಮಕ್ಕಳು ಹಾಳಾಗಲಿ ಅಂತಕ್ಕಂಥ ಯಾರೂ ಅನ್ನಲ್ಲ. ಈ ತಂದೆ ಈ ತಾಯಿ ಅಂತಕ್ಕಂಥ ಶಬ್ದ ಇದೆಯಲ್ಲ, ಸಾಮಾನ್ಯವಾದ್ದಲ್ಲ. ತಂದೆ ಮತ್ತು ತಾಯಿಯಿಂದ ಬಂದಂಥ ಮಗು ತಮ್ಮ ಮೈನಿಂದ ಒಂದು ತುಂಡು ಮಾಂಸವನ್ನು ಕಿತ್ತರೆ ಯಾವ ರೀತಿ ನೋವಾಗುತ್ತೋ ಅದೇ ರೀತಿಯಾಗಿ ಅದೊಂದು ಮಾಂಸದ ತುಂಡಾಗಿ ಜಗತ್ತಿಗೆ ಕೊಟ್ಟಿರ್ತಾರೆ ತಂದೆ ತಾಯಿ. ಅದಕ್ಕೆ ಜಗತ್ತಿನಲ್ಲಿ ಪ್ರತ್ಯಕ್ಷ ದೇವರು ಅಂದರೆ ತಂದೆ ತಾಯಿಗಳು. ಅಂತಹ ತಂದೆ ತಾಯಿಗಳನ್ನು ನಾವು ಯಾವತ್ತೂ ಮರೆಯಬಾರದು,
ಹ್ಞೂ,
ಬದುಕಿದ್ದಾಗಲೂ ಅಷ್ಟೇ.
ತಂದೆ ತಾಯಿದು ಒಂದು ಹಾಡು ಹಾಡೋಣ ಅಲ್ವಾ?
ಆಡಿದ್ರಾ? ಹ್ಞೂ, ಆಡಿ.
ಹ್ಞೂ.
ಜಯಕುಮಾರ್ ಗುರುಗಳೇ.